ಈಗ ಕೆಲವೊಬ್ರಿಗೆ ಬಂದಿಲ್ರಿ, ಕೆಲವೊಬ್ರಿಗೆ ಬಂದಾವ. ಈ ಸಮಸ್ಯೆ ಏನು ಪರಿಹಾರ ಏನು ಮಾಡ್ಬೇಕು? ನಮ್ಮ ಪರಿಹಾರ ಬಂದಿಲ್ಲ ಅಂತ ಹೇಳ್ರಿ.
ರೈತರ ಬೆಳೆ ಪರಿಹಾರ ಎಲ್ಲಾರು ಹಾಕ್ಬೇಕಾದ್ರೆ ಎಲ್ಲಾರು ಹಾಕ್ಬೇಕ್ರಿ.
ಎಲ್ಲಾರು ಹಾಕ್ಬೇಕು.
ಎಲ್ಲ ಬಂದಿಲ್ಲ ಅಂದ್ರೆ ರೈತರು ಎಲ್ಲರೂ ರೈತರ ಈ ಸಮಸ್ಯೆ ಈ ತರ
ಒಬ್ಬರಿಗೆ ಒಂದು ಕಣ್ಣಿ ಸುಣ್ಣ, ಒಂದು ಕಣ್ಣಿ ಕಣ್ಣಿ ಹಚ್ಚತ್ತ ಸರ್ಕಾರ. ಈಗ ಮೋದಿ ಹೆಂಗ್ ಒಮ್ಮಗಲೆ ಎಲ್ಲಾರ್ಗೆ ಬರ್ತಾವೋ ಆ ಟೈಪ್ ರಾಜ್ಯ ಸರ್ಕಾರದ ಯಾವ ಬರುವಲ್ಲು. ಇದರಿಂದ ಜನರಿಗೆ, ರೈತರಿಗೆ ಸಂಕಟ ಆಗತೈತಿ. ಮಳಿ ಇಲ್ಲ, ನೀರಿಲ್ಲ, ಎತ್ಗಳಿಗೆ ನಮಗಾದ್ರೂ ಎಷ್ಟು ತ್ರಾಸ ಆಗತೈತಿ. ಇಂಥದ್ರಾಗ ಇಲ್ಲಿ ಬಂದ್ರು ಮುಂಜಾನೆ ನಿನ್ನೆ ಬಂದು ಹೋದ್ರು, ಇವತ್ತು ಬಂದ್ರು ಈ ನಮೂನಿ ನಂಬರ್ ಐತೈತಿ. ಇಲ್ಲಿ ನೀವ ನೋಡಾಕತ್ತೀರಿ ಮೀಡಿಯಾ ಮಿತ್ರರೇ, ಇಷ್ಟೆಲ್ಲ ಮಂದಿ ನಿಂತೈತಿ. ಇದರಿಂದ ಈ ಒಂದು ನೀರಿನ ಕುಡಿ ವ್ಯವಸ್ಥೆ ಸದೇ ಇಲ್ಲಿ ಇಲ್ಲಿ ತಹಸೀಲ್ದಾರ್ ಆಫೀಸ್ದೊಳಗ ತಳಗ ಹೋಗ್ಬೇಕು. ಪಬ್ಲಿಕ್ ಅಂದ್ರೆ ಏನ? ಪಬ್ಲಿಕ್ ಸರ್ವೆಂಟ್ರು ಇವ್ರೆಲ್ಲರೂ. ಪಾಳೆ ಸರಿಯಾಗಿ ಹಚ್ಚಾಕ ಸರಿ ಇಬ್ರು ಪೊಲೀಸ್ ಡಿಪಾರ್ಟ್ಮೆಂಟ್ ಕೊಟ್ಟಿದ್ದಾರೆ. ಇಲ್ಲಿ ಲಕ್ಷ ಗಟ್ಟಲೆ ಜನಸಂಖ್ಯೆ ಇದೆ. ವಯಸ್ಸಾದವರು ಈಗ ಕುಂತಿದ್ದಾರೆ, ಅವ್ರಿಗೆ ವ್ಯವಸ್ಥೆ ಇಲ್ಲ. ಇದು ಹೊಣೆಗಾರಿಕೆ ಯಾರು? ಜನರ ಬಡ್ದಾಡಿ ಜನರ ಹೋಗೋದಾಗತೈತಿ. ಈ ಗೌರ್ಮೆಂಟ್ ಏನ್ ಕಣ್ ಮುಚ್ಕೊಂಡು ಕುಂತಿದೆಯಾ ಅಂತ ಕೇಳ್ತೀವಿ ನಾವು ಕ್ವಶನ್. ಇದರಿಂದ ಪರಿಸ್ಥಿತಿ ರೈತರಿಗೆ ಆದ ಅನ್ಯಾಯ ಯಾರು ಎತ್ತಿ ಹಿಡಿಯೋರಿಲ್ಲ. ಇವತ್ತು ಕೇಂದ್ರ ಗೌರ್ಮೆಂಟ್ದವ್ರು ಆರು ಸಾವಿರ, ರಾಜ್ಯ ಸರ್ಕಾರದವ್ರು ನಾಲ್ಕು ಸಾವಿರ ರೂಪಾಯಿ ಕೊಡ್ತಿರು. ಇವಾಗ ಅದನ್ನು ಬಂದ್ ಮಾಡಿದ್ದಾರೆ. ಯಾಕೆ ಬಂದ್ ಮಾಡಿದ್ದಾರೆ? ರೈತರು ನಾವಲ್ಲ, ರಾಜ್ಯ ಸರ್ಕಾರ ಯಾಕೆ ಬಂದ್ ಮಾಡಿದೆ? ನೀವು ಮೀಡಿಯಾ ಮಿತ್ರರಿಂದ ಅದನ್ನು ನೀವು ಕ್ವಶನ್ ಮಾಡ್ಬೇಕಂತೇಳಿ ನಾವು ಒಂದು ಮನವಿ ಮಾಡ್ತೀವಿ ನಿಮಗೆ.
ನಿಮ್ಮ ಹೆಸರು ರೀ?
ಈರಣ್ಣ ಟಕಪ್ಪ ಪಾತಾಳಿ ಸಾಕಿನ್ ಸೊರೆಬ. ನಾವು ಅವರ
ರೈತರಿಗೆ ಇವ್ರು ಎಷ್ಟು ಮೋಸ ಮಾಡಕತ್ತಾರಂದ್ರ, ಇವ್ರು ಎರಡೆರಡು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಏನು ಕೊಡಾಕತ್ತಾರ, ಅದು ಎದಕ್ಕೆ ಉಪಯೋಗ ಇಲ್ಲ.
ಮಾತಾಡಿ ಅವ್ರನ್ನೇ.
ರೈತರ ಒಂದೇ ರೈತರು ಬೆಳಿಬೇಕ. ನಾವ್ ಹೇಳ್ತೇವೆ ರೈತರ ಮೇನ. ರೈತರಿಗೆ ಈ ತರ ಇವ್ರು ಇಷ್ಟು ಕಷ್ಟ ಕೊಡಾಕತ್ರ ಏನ್ ಮನಿ ಬಾಳೆ ಬಾಳೆ ಗಿಳೆ ಎಲ್ಲ ಬಿಟ್ಟು ಕಾಸು ಇಲ್ಲಿ ಬರೋದು ಬರಗಾಲ ಅಂತೇಳಿ ನಾವು ಕುಂದ್ರದು. ಎಲ್ಲಿ ಪರಿಹಾರ ಸುಮ್ಮನೆ ಒಬ್ರಿಗೆ ಮೂವತ್ತ್ ಮೂರು ಸಾವಿರ ಕೊಟ್ರ ಒಬ್ರಿಗೆ ಒಬ್ಬೊಬ್ಬ ಕೆಲವೊಬ್ಬೊಬ್ಬರಿಗೆ ಒಂದ್ ರೂಪಾಯಿ ಬಂದಿಲ್ಲ. ಆ ರೂಪಾದಾಗ ನಾಲ್ಕನೇ ತುಪ್ಪ ಒರ್ಸ್ದಂಗ್ ಒರ್ಸೋದು, ನಾಲ್ಕನೇ ಇಲ್ಲ ಇಲ್ಲ. ಏ ನಾವೇನು ಇಲ್ಲಿ ರೈತರು ಏನು ಕಂಗಾಲ ಕುಂದ್ರು? ಇಲ್ಲಿ ಹೋದ್ರ ಏನಂತಾರ? ಏ ಒಬ್ರಿಗೆ ಏನ್ ಮಾಡುದು ಹೇಳ್ರಿ ರೈತರ? ಹಾ, ಮತ್ತೆ ಹೇಳ್ತಾರ ಇವ್ರು ರೈತರ ಪರವಾಗಿ ನಮ್ ಸರ್ಕಾರ ಅಂತ ಹೇಳ್ತಾರ. ಏನ್ ರೈತರ ಪರವಾಗಿ ಏನ್ ಕೊಟ್ಟಾರ ಇವ್ರ?
ಕುಡಿಯಾಕ ನೀರಿಲ್ಲ, ಕುಂದ್ರಾಕ ಕುರ್ಚಿಗಳಿಲ್ಲ, ಒಂದ್ ಮೂತ್ರೆಗೆ ಹೋಗಕ್ ಯಾರಿಲ್ಲ.
ಕುಡಿಯಾಕ ನೀರಿಲ್ಲ, ಏನಿಲ್ಲ. ಆ
Sugar patient, B P patient ಎಲ್ಲ ಅದಾವು. ಏನ್ ವ್ಯವಸ್ಥೆ ಐತ್ರಿ ಸರ್ಕಾರಕ್ಕೆ?
ರೈತರು ಅಂತಾರ ಹಂಗ. ರೈತರು ಎದಕ್ಕ ಓಟ್ ಹಾಕ ಕಟ್ಟ ರೈತರು?
ಯಾರು ಹೊಣೆಗಾರರು?
ಅದು ಮೇನ್ ಮೇನ್ ರೈತರು ಇದ್ದಾರೆ. ಏನ್ ಮಾಡ್ತಾರ? ಅವ್ರಿಗೆ ರೊಕ್ಕ ಕೊಡ್ತಾರ, ಮುಗಿದೋಟು. ಉಳ್ದಾರ ಏನ್ ರೈತರು ಎರಡು ಕೈಲಿ ಎಣ್ಣೆ ಹಚ್ಚಿ ಉಳ್ಕೊಳ್ದಾಗೈತಿ ಇಲ್ಲಿ ಪರಿಸ್ಥಿತಿ. ಯಾರ್ದೇನ? ನಮ್ಮ ಹೆಸರು ವೆಂಕಟೇಶ್ ಕಾಕಪ್ಪ ಬಿಸ್ನಳ್ಳಿ ಅಂತೇಳಿ, ಕಡ್ಡಿ ಕೊಪ್ಪರಿ.